ಅವ್ರ ಬಗ್ಗೆ ಇದ್ದ ಗೌರವ ಯಾವತ್ತೂ ನಮ್ಗೆ ಕಡಿಮೆನೂ ಆಗ್ಲಿಲ್ಲ. ಒಂದು ರೀತಿಯಲ್ಲಿ ಅಣ್ಣವ್ರು ಬಿಟ್ಟರೆ ನಮಗೆ ವಿಷ್ಣು ಸರ್, ಸೌಂದರ್ಯ ಹೋದ್ರು ಆಕ್ಸಿಡೆಂಟ್ ಅಲ್ಲಿ, ಆಮೇಲೆ ವಿಷ್ಣು ಸರ್ ಹೋದ್ರು. ಇದೆಲ್ಲ ಇರೋದ್ರಿಂದ ಆತ ನಡೀತಾ ಇರುತ್ತೆ ಹೊರತುವೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಯಾವುದು. ನನಗೆ ಗೊತ್ತಿಲ್ಲ. ವಿಷ್ಣು ಸರ್ ಹೇಳ್ತಿದ್ದಾರೆ ನಂಗೆ ಅವಿನಾಶ್ ಬೇಕು ಅಂತ. ಅಂದ್ರೆ ಅವರಿಗೆ ನಾನು ಪಕ್ಕದಲ್ಲಿ ಇರ್ಬೇಕು. ಯಾಕಂದ್ರೆ 33 ವರ್ಷ ಸತ್ತಾಗ ಅವ್ರನ್ನ ಯಾವತ್ತೂ ಹೋಗಬಾರ್ದು ಅನ್ನಲ್ಲ ನಾವು ಅಲ್ವಾ? ಒಂದು ದಾರಿ ತೋರಿಸುವಂಥದ್ದು, ಒಂದು ಗೈಡ್ ಮಾಡುವಂಥ ವ್ಯಕ್ತಿತ್ವ ಅವ್ರು ಹೋದ್ಮೇಲೆ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ ನನಗೆ. ವಿಷ್ಣು ಸರ್ ಆಗ್ಲಿ, ಅಣ್ಣವರಾಗ್ಲಿ, ಅಂಬರೀಷ್ ಅವರಾಗ್ಲಿ, ಹಿರಿಯ ತಲೆಗಳಿದ್ದಾಗ ಚಿತ್ರರಂಗಕ್ಕೆ ಒಂದು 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 ತೂಕ ಇತ್ತು. ಅದ್ರ ಒರಿಜಿನಲ್ ಮಣಿಚಿತ್ರ ತಾಳ್ ಮಾಡಿದವರು ಎಲ್ಲರೂ ಚೆನ್ನಾಗೇ ಇದಾರಲ್ವಾ? ಸೊ ಹಾಗಾಗಿ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಇದೇ ಸೆಪ್ಟೆಂಬರ್ 18ಕ್ಕೆ ವಿಷ್ಣು ಸರ್ ಬರ್ಡೇ ಇದೆ. ಸೊ ಒಂದು ವಿಷ್ಣು ಸರ್ ಸೀರೀಸ್ ಮಾಡೋಣ ಅಂತ ಅನ್ಕೊಂಡಿದ್ದು. ಸೊ ನಿಮ್ಮಿಂದ ಶುರು ಮಾಡ್ತಿರೋದು, ನಿಮ್ಮ ಅವರೊಂದು ಒಡನಾಟ ಹೆಂಗಿತ್ತು ಸರ್?
ವಿಷ್ಣು ಸರು ನಮಗೆಲ್ಲ ಒಂಥರ ಅವರು ತುಂಬ ದೊಡ್ಡ ನಟರು. ನಾವು ಬಂದಾಗ ಒಂಥರ ದೊಡ್ಡ ಸ್ಟಾರು. ಮುಂಚೆ ಅವ್ರ ಜೊತೆ ಬಿಗಿನಿಂಗಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದಾಗ ಭಾಳ ಭಯ ಆಗೋದು ಅವ್ರು ನೋಡಿದ್ರೆ, ಯಾಕೆಂದರೆ ಹೆಚ್ಚಿಗೆ ಮಾತಾಡ್ತಾ ಇರಲಿಲ್ಲ. ಆಮೇಲೆ ಹಲವಾರು ಸಿನಿಮಾಗಳನ್ನು ಮಾಡ್ತಾ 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 ಭಾಳ ಹತ್ತಿರವಾಗ್ಬಿಟ್ರು. ಎಷ್ಟು ಹತ್ತಿರ ಆಗ್ಬಿಟ್ರು ಅಂತಂದರೆ, ಇದ್ದಕ್ಕಿದ್ದಾಗ ರಾತ್ರಿ 8 ಗಂಟೆಲಿ 9 ಗಂಟೆಲಿ ಫೋನ್ ಮಾಡೋರು, ಅವಿನಾಶ್ ಅವರೇ ಬಂದ್ಬಿಡಿ ಅಂತ ಮನೆಗೆ. ನಾನು, ನಮ್ಮ ರಮೇಶ್ ಅರವಿಂದ್ ನಾವೆಲ್ಲರೂ ಯಾವಾಗಾದ್ರೂ ಅವಾಗ ಹೋಗ್ತಾ ಇದ್ವಿ. ಮಾಡ್ಬೇಕು ಅನ್ಕೊಂಡ್ರು ಭಾಳ ಅಪಾರವಾದ ಪ್ರೀತಿ ಅವ್ರಿಗೆ. ಕಡ್ಕಡೆನಲ್ಲಿ ನಮ್ಮನ್ನು ಬಿಟ್ಟೇ ಇರ್ತಿರ್ಲಿಲ್ಲ. ಆಮೇಲೆ ನಾವು ಸ್ನೇಹಲೋಕ ಒಂದು ಕ್ರಿಕೆಟ್ ಟೀಮ್ ಶುರು ಮಾಡಿದ್ವಿ. ವಿಷ್ಣು ಸರ್ ಅದನ್ನು ಶುರು ಮಾಡಿದ್ದು. ಎವ್ರಿ ಸೆಕೆಂಡ್ ಸಂಡೇ ಎಲ್ಲ ಕಲಾವಿದರು ಒಟ್ಟಿಗೆ ಸೇರಬೇಕು, ಖುಷಿಯಾಗಿರ್ಬೇಕು ಅನ್ನೋ ಕಾರಣಕ್ಕೆ ಸೇರಿದ್ವಿ. ಅದು ಅವ್ರು ಸಾಯೋ ತನಕ ಕಂಟಿನ್ಯೂ ಆಯಿತು, ಆಮೇಲೂ ಕಂಟಿನ್ಯೂ ಆಗ್ತಾ ಇತ್ತು. ಸೊ ಅದರಿಂದ ಪ್ರತಿ ಭಾನುವಾರ ಮೀಟ್ ಮಾಡ್ತಾ ಇದ್ವಿ. ಹಾಗಾಗಿ ಇನ್ನೂ ಹೆಚ್ಚಿನ ಆತ್ಮೀಯತೆ ಬೆಳೆದ್ಬಿಡ್ತು. ಅಷ್ಟೇ ಆತ್ಮೀಯತೆ ಬೆಳೆದ್ರು ಅವರು ಒಂದು ಅವ್ರ ಬಗ್ಗೆ ಇದ್ದ ಗೌರವ ಯಾವತ್ತೂ ನಮ್ಗೆ ಕಡಿಮೆನೂ ಆಗಲಿಲ್ಲ. ಒಂದು ರೀತಿಯಲ್ಲಿ ಅಣ್ಣವ್ರು ಬಿಟ್ಟರೆ ನಮಗೆ ವಿಷ್ಣು ಸಾರೇ. ಸೊ ಹಾಗಾಗಿ ಭಾಳ ಆತ್ಮೀಯವಾಗಿದ್ದರು. ನಮ್ಮ ತುಂಬ ಕಾಳಜಿ ವಹಿಸೋರು. ಎಷ್ಟು ಕಾಳಜಿ ವಹಿಸೋರು ಅಂತಂದರೆ, ಅವರು ಡಬ್ಬಿಂಗ್ ಹೋಗ್ಬೇಕಾದ್ರೆ ನನಗೆ ಫೋನ್ ಮಾಡೋರು, ಅವಿನಾಶ್ ಅವರೇ ನಿಮಗೆಲ್ಲ ಬಂತ ದುಡ್ಡು ಅನ್ನೋರು. ನನಗೊಬ್ಬನಿಗೆ ಇಲ್ಲ, ಅಷ್ಟು ಜನ ಕಲಾವಿದರಿಗೆ ಫೋನ್ ಮಾಡಿ ಎಲ್ಲರಿಗೂ ನಿಮ್ಗಳ ಪೇಮೆಂಟ್ ಎಲ್ಲ ಬಂತ, ನಾನು ಡಬ್ಬಿಂಗ್ ಹೋಗ್ಬೋದಾ ಅಂತ ಹೋಗೋರು.
ನಿಮ್ದೆಲ್ಲ ಮುಗಿಸ್ಕೊಂಡು.
ಹೌದು, ಯಾಕೆಂದ್ರೆ ಅವ್ರಿಗೆ ಆ ಥರದ ಕಾಳಜಿ ಇತ್ತು ವಿಷ್ಣು ಅವ್ರಿಗೆ ಪ್ರತಿಯೊಬ್ಬರ ಬಗ್ಗೆನೂ. ಸೊ ಆ ಥರದ ಇದಿತ್ತು. ಸೊ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ವಿ ಅವ್ರನ್ನ. ಯಾಕೆಂದ್ರೆ ಕೆಲವು ವ್ಯಕ್ತಿಗಳನ್ನ ಬಹಳ ಮಿಸ್ ಮಾಡ್ಕೊಳ್ತೀವಿ. ವಿಷ್ಣು ಸರ್ ಆಗ್ಲಿ, ಅಣ್ಣವರಾಗ್ಲಿ, ಅಂಬರೀಷ್ ಅವರಾಗ್ಲಿ, ಹಿರಿಯ ತಲೆಗಳಿದ್ದಾಗ ಚಿತ್ರರಂಗಕ್ಕೆ ಒಂದು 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 ತೂಕ ಇತ್ತು ನಮಗೆ. ಅದನ್ನು ಕಳ್ಕೊಂಡ ಮೇಲೆ ಗೈಡ್ ಮಾಡೋರು ಯಾರು ಇಲ್ಲ ನಮಗೆ. ಕಲಾವಿದರು, ಸಿನಿಮಾ ಚಿಕ್ಕ ಕಲಾವಿದರನ್ನಾಗ್ಲಿ ಸಿನಿಮಾ ರಂಗವನ್ನಾಗ್ಲಿ ಗೈಡ್ ಮಾಡೋದಕ್ಕೆ ಒಂದು ಹಿರಿಯ ತಲೆ ಇರುತ್ತಲ್ಲ, ಅಣ್ಣವರಿದ್ದಾಗ, ವಿಷ್ಣು ಸರ್ ಇದ್ದಾಗ, ಅಂಬರೀಷ್ ಅವರಿದ್ದಾಗ ಅವ್ರ ಮಾತನ್ನು ಕೇಳೋರಿದ್ರು. ಅವ್ರು ಹೇಳಿದ್ರೆ ಕೇಳೋವಂಥ ಅಥವಾ ನಮಗೆ ತಿದ್ದೋವಂಥ ಜನಗಳಿದ್ರು. ಈಗ ಹೊಸಬರು ಸಹ ತುಂಬಾ ಜನ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಒಂದು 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 ದಾರಿ ತೋರಿಸುವಂಥದ್ದು, ಒಂದು ಗೈಡ್ ಮಾಡುವಂಥ ವ್ಯಕ್ತಿತ್ವ ಅವ್ರು ಹೋದ್ಮೇಲೆ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ ನನಗೆ. ತುಂಬಾ ಮಿಸ್ ಮಾಡ್ಕೊಳ್ತೀವಿ.
ಸರ್, ಜೊತೆಗೆ ವಯಸ್ಸಿನ ಅಂತರ ಕೂಡ ಕಮ್ಮಿ ಇರೋದ್ರಿಂದ ನಿಮ್ಮ ಆತ್ಮೀಯತೆ ಇತ್ತು. ಸೊ ಹೋಗಿ ಬನ್ನಿ ಫ್ರೆಂಡ್ಸಾ, ಇಲ್ಲ ಹೋಗು ಬಾ ಅನ್ನೋ ಫ್ರೆಂಡ್ಸ್?
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಫ್ರೆಂಡ್ಸ್ನ ನಮಗೂ ಅವ್ರಿಗೂ ಒಂದು 10-12 ವರ್ಷ ಡಿಫ್ರೆನ್ಸ್ ಇದ್ರು ಕೂಡ, ಬಟ್ ಎಲ್ಲೂ ನಾವು ಸ್ನೇಹ ಬರಲ್ಲ. ಯಾಕಂತಂದ್ರೆ ನಾವು ಅವ್ರನ್ನ ಯಾವಾಗಲೂ ಹಂಗೆ ನೋಡಿದವರು. ಅಲ್ಲಿ ವಯಸ್ಸಿನ ಪ್ರಶ್ನೆ ಬರಲ್ಲ, ನಿಮ್ಮ ಸ್ಟ್ಯಾಚರ್ ಪ್ರಶ್ನೆ ಬರುತ್ತೆ ಅಲ್ವಾ?
Yes yes
ನೀವೇನು ಅನ್ನೋದು ಮುಖ್ಯ ಅಲ್ಲ, ಎಷ್ಟು ವಯಸ್ಸು ಅನ್ನೋದು ಮುಖ್ಯ ಆಗಲ್ಲ ಅಲ್ವಾ?
correct
ವಿವೇಕಾನಂದರಿಗೆ 33 ವರ್ಷ ಸತ್ತಾಗ ಅವ್ರನ್ನ ಯಾವತ್ತೂ ಹೋಗಬಾರ್ದು ಅನ್ನಲ್ಲ ನಾವು ಅಲ್ವಾ?
correct yes
stature ಮುಖ್ಯ. so ನಮ್ಗೆ ಯಾವಾಗಲೂ ಅವ್ರನ್ನ ಸಾರ್ ಅಂತಾನೆ ಕರಿತಾ ಇದ್ವಿ ನಾವು, ಅವರಿಗೆ ಇವ್ರು ಅಂತ ಕೂಡ ಅಲ್ಲ, ಸಾರ್ ಅಂತಾನೆ ಕರಿತಾ ಇದ್ವಿ ಕಡೆ ತನಕ.
okay
ಅವ್ರು ಬೈಯೋರು ಕರಿಬೇಡ ಅಂತ, ಬಟ್ ನಮ್ಗೆ ಅದು ಬಾಯಿಂದ ಹೊರಳ್ತಾ ಇರ್ಲಿಲ್ಲ. ಸಾರ್ ಅಂತ ಕರೀದೆ ಬೇರೆ ಏನು ಕರೆಯಕ್ ಸಾಧ್ಯನೇ ಇಲ್ಲ ಅವ್ರನ್ನ.
yes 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 sir, ಈಗ ನಿಮ್ಮ ಮತ್ತೆ ವಿಷ್ಣು ಸರ್ ಒಂದು ಕಾಂಬೋ ಅಂತ ನೋಡಿದಾಗ ನಮ್ಗೆ ಇವತ್ತಿಗೂ ಕಣ್ಮುಂದೆ ಬರುವಂಥದ್ದು Apthamitra, Aptharakshaka, ನಿಮ್ಮ ಒಂದು ಗೆಟಪ್ಗಳು. ಸೊ ಆ ಒಂದು ಟೈಮಲ್ಲಿ ಯಾವ ರೀತಿಯಾಗಿತ್ತು ನಿಮ್ಮ ಅವರ ಒಂದು ಒಡನಾಟಗಳು?
ಅದಕ್ಕೆ ಒಡನಾಟ ಅನ್ನೋದ್ರೆ ನಾವು ಯಾವಾಗಲೂ ಒಟ್ಟಿಗೆ ಇರ್ತಾ ಇದ್ವಿ. ಎಷ್ಟು ಸರ್ ಹೇಗೆ ಅಂತಂದ್ರೆ, ಫಸ್ಟ್ ಬಂದು ಕೇಳ್ತಿದ್ದೆ ಎಲ್ಲಿ ಅಂತ, ಅವಿನಾಶ್ ಅಂತ ಕೇಳೋರು. ಅವಿನಾಶ್ ಎಲ್ಲಿ ಅಂತ.
ಕಾಯಂ ಸದಸ್ಯ ನೀವು ಒಂಥರ.
ನನಗೆ ಒಂದ್ಸರಿ ಒಂದು ಸಿನಿಮಾಕ್ಕೆ I think ಅವರ ಕಡೆ ಇದು ಅದೆಲ್ಲ ಆದ್ಮೇಲೆ ದಿನೇಶ್ ಬಾಬು ಒಂದು ಸಡನ್ ಆಗಿ ಒಂದ್ಸರಿ ಫೋನ್ ಮಾಡಿದ್ರು ನನಗೆ, ಅವಿನಾಶ್ ಅವರೇ ಎಲ್ಲಿದ್ದೀರಾ ಅಂತ ಕೇಳಿದ್ರು. ನಾನು ಅಲ್ಲಿ ಧಾರವಾಡದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆ, ಈ ಥರ ಧಾರವಾಡದಲ್ಲಿ ಇದ್ದೀನಿ ಅಂತ. ನಮ್ಗೆ ಸಿನಿಮಾಗೆ ಡೇಟ್ ಬೇಕು ಅಂತಂದ್ರು. ಯಾವಾಗ ಬೇಕು? ನಾಳೆ ಬೇಕು ಅಂದ್ರು. ಇಲ್ಲ ಸರ್, ನಾನು ಇಲ್ಲಿದ್ದೀನಿ ಶೂಟಿಂಗ್ ಮಾಡ್ತಾ ಇದ್ದೀನಿ ಅಂತ. ನನಗೆ ಗೊತ್ತಿಲ್ಲ, ವಿಷ್ಣು ಸರ್ ಹೇಳ್ತಿದ್ದಾರೆ ನಂಗೆ ಅವಿನಾಶ್ ಬೇಕು ಅಂತ. ಅಂದ್ರೆ ಅವರಿಗೆ ನಾನು ಪಕ್ಕದಲ್ಲಿ ಇರಬೇಕು.
ಓಕೆ, Aptharakshaka ಆದ್ಮೇಲೆ
Aptharakshaka ಎಲ್ಲ ಆದ್ಮೇಲೆ ಕಡೆ ಕಡೆನಲ್ಲಿ ಬಳ್ಳಾರಿ ನಾಗ, ಅದೊಂದು ನಾಗ ಅಂತ ಯಾವ್ದೋ ಒಂದು ಪಿಕ್ಚರ್ ಗೊತ್ತಿಲ್ಲ, ಜ್ಞಾಪಕ ಇಲ್ಲ ನನಗೆ ಅದಕ್ಕೆ.
ಬಳ್ಳಾರಿ ನಾಗ, ಬಳ್ಳಾರಿ ನಾಗ. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ ಥರದ ಅದ್ಮೈತದೆ ಎಲ್ಲ. ಅಂದ್ರೆ ನಮ್ಮ ಅದು ಪರ್ಟಿಕ್ಯುಲರ್ಲಿ ಸ್ನೇಹಲೋಕ ಟೀಮ್ ಜೊತೆ ಬಹಳ ಆತ್ಮೀಯವಾಗಿದ್ವಿ.
ಓಕೆ.
ಪ್ರತಿದಿನ ಪ್ರತಿ ಸಂಡೇ ಕ್ರಿಕೆಟ್ ಮ್ಯಾಚ್ ಆದ್ಮೇಲೆ ಕಾಸ್ಮೋಪಾಲಿಟನ್ ಕ್ಲಬ್ಗೆ ಹೋಗ್ತಾ ಇದ್ವಿ, ಊಟ ಮಾಡ್ತಾ ಇದ್ವಿ, ಸಂಜೆ ತನಕ ಒಟ್ಟಿಗೆ ಇರೋರು. ಅದ್ರ ಜೊತೆಗೆ ಮನೆಗೆ ಹೋಗ್ತಾನೆ ಇರುವಿ. ಈಗ ಸಡನ್ ಆಗಿ ಫೋನ್ ಮಾಡೋರು, ಅವ್ರು ಮೈಸೂರಿನಲ್ಲಿ ಇದ್ದಾಗಲೂ ಕೂಡ ಫೋನ್ ಮಾಡೋರು. ಮಾಳವಿಕನ್ ಜೊತೆ ತುಂಬಾ ಅಪಾರವಾದ ಕ್ಲೋಸ್, ಮಗಳ ಥರನೇ ನೋಡೋರು ಅವ್ರನ್ನ. ನಮ್ಮ ಮನೆಗೆ ಬರೋರು, ಎಲ್ಲವೂ ಇತ್ತು. ಆ ಥರ ಒಡನಾಟ ಇತ್ತು.
ಈಗ Apthamitra ಆಗ್ಲಿ, Aptharakshaka ಆಗ್ಲಿ, ಈ ಸಿನಿಮಾ ಅಂತ ಬಂದಾಗ Nagavalli ಕಾಟ ಅದು ಇದು ಅಂತ ಬಂದಾಗ ಕೆಲವೊಂದಷ್ಟು ರೂಮರ್ಸ್ಗಳು ಅದು ಇದು ಎಲ್ಲ ಆಗ್ತಾ ಇತ್ತು ಸರ್. ಶೂಟಿಂಗ್ ಮಾಡಬೇಕಾದ್ರೆ ಆ ಟೈಮಲ್ಲಿ ಏನಾದರೂ ಕೆಲವೊಂದು ಸಣ್ಣ ಪುಟ್ಟ ಘಟನೆಗಳು, ಅವಘಡಗಳು ಆಗಿದ್ದು ಏನಾದರೂ ಇದೆಯಾ?
ನನಗೇನೂ ಆಗಿಲ್ಲ, ಆ ಥರದ್ದೇನೂ ಇಲ್ಲ.
ಆ ಥರದ್ದು ಯಾವುದೂ ಆಗಿಲ್ಲ ರೀ.
ಸುಮ್ಮನೆ ಕೆಲವೊಂದು ರೂಮರ್ಸ್ಗಳೆಲ್ಲ ಹಾಕ್ತಾ ಇದ್ರು ಆಫ್ಟರ್ because ಇನ್ನೊಂದು ಏನಕ್ಕೆ ಅದಕ್ಕೆ ಸ್ಟ್ರಾಂಗ್ ಆಗಿ ಆಗಿರೋದಂತೆ, ಒಂದೊಂದು ಸಿನಿಮಾ ಆದ್ಮೇಲೆ ನಾವು ತುಂಬಾ ದೊಡ್ಡ ದೊಡ್ಡ ಮೇರು ನಟರನ್ನೇ ಕಳ್ಕೊಂಡಿದ್ದೀವಿ Apthamitra ಇಂದ.
ರೂಮರ್ಸ್ ಇರಬೇಕು ಅಷ್ಟೇ. ಅದು ಕಳ್ಕೊಂಡಿದ್ದ ಕಾರಣಗಳು ಬೇರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ನನ್ನ ಪ್ರಕಾರ. ನಾನು ಅದರೆಲ್ಲ ನಂಬ್ತಾ ಇರಲಿಲ್ಲ. ನನಗೆ ಪರ್ಸನಲ್ ಆಗಿ, ನಂಗೆ ವೈಯಕ್ತಿಕವಾಗಿ ಆ ಥರದ ನಂಬಿಕೆಗಳೆಲ್ಲ ಇಲ್ಲ. ಯಾಕೆಂದ್ರೆ ಅದರ ಒರಿಜಿನಲ್ ಮಣಿಚಿತ್ರ ತಾಳ್ ಮಾಡಿದವರು ಎಲ್ಲರೂ ಚೆನ್ನಾಗೇ ಇದಾರಲ್ವ.
ಹೌದು.
ಸೊ ಹಾಗಾಗಿ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ರೂಮರ್ಸ್ ಆ ಥರ ಬೆಳಿತಾನೆ ಇರುತ್ತೆ. ಆ ಥರ ಸಡನ್ ಆಗಿ ಸೌಂದರ್ಯ ಹೋದ್ರು ಆಕ್ಸಿಡೆಂಟ್ ಅಲ್ಲಿ, ಆಮೇಲೆ ವಿಷ್ಣು ಸಾರ್ ಹೋದ್ರು, ಇದೆಲ್ಲ ಇರೋದ್ರಿಂದ ಆ ಥರ ನಡೀತಾ ಇರುತ್ತೆ ಹೊರತುವೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಯಾವುದುವೆ. ನಾನು ಅದಕ್ಕೆಲ್ಲ ಏನು ಇಲ್ಲ ಅದೆಲ್ಲ.
ಓಕೆ ಸರ್, ಆ ಥರ ಸಿನಿಮಾಗಳಾದ್ಮೇಲೆ ಮತ್ತೆ.
Going.